ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ಯಾವ್ಯಾವ ರೀತಿಯಾದಂತಹ, ಎಷ್ಟು ರೀತಿಯಾದಂತಹ ಶತ್ರುಗಳು ಇರ್ತಾರೆ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ಯಾರನ್ನಾದ್ರೂ ಪ್ರಶ್ನೆಯನ್ನ ಮಾಡಿದಂತ ಸಂದರ್ಭದಲ್ಲಿ ನಿಮ್ಗೂ ಶತ್ರುಗಳು ಯಾರಿದ್ದಾರೆ ಅಂದ್ರೆ ಮುಖ್ಯವಾಗಿ ತೋರ್ಸೋದೇ ಮನುಷ್ಯನನ್ನ. ನಮ್ಗೆ ಇವ್ರ ಶತ್ರು, ಇವ್ರ ಶತ್ರು, ಪರಿಚಯದವ್ರ ಶತ್ರು, ಸ್ನೇಹಿತರು ಶತ್ರು, ಸಂಬಂಧಿಕರು ಶತ್ರು, ಅವ್ರ ಶತ್ರು, ಇವ್ರ ಶತ್ರು, ಒಟ್ಟಾರೆಯಾಗಿ ಯಾವ ಶತ್ರು ಅಂತ ತೋರ್ಸೋದಾದ್ರೂ ಕೂಡ ಮನುಷ್ಯನನ್ನೇ. ಹಾಗಿದ್ಮೇಲೆ ಮನುಷ್ಯನೊಬ್ಬನೇ ಮನುಷ್ಯನಿಗೆ ಶತ್ರುವಾ? ಯಾವ ಯಾವ ರೀತಿಯಾದಂತಹ ಶತ್ರುಗಳಿದ್ದಾರೆ ಅಂದಮೇಲೆ ಒಬ್ಬ ವ್ಯಕ್ತಿ ಅಥವಾ ಒಂದು ವಿಧಾನ ಅಂತ ಇಲ್ಲ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಹಾಗಿದ ಮೇಲೆ ಎಷ್ಟು ರೀತಿಯ ಶತ್ರುಗಳು ಮನುಷ್ಯನಿಗಿದ್ದಾರೆ? ಕೇವಲ ಮನುಷ್ಯ ಮಾತ್ರ ಶತ್ರುವಾಗಿರದೆ, ಮನುಷ್ಯ ಶತ್ರುವೇನಲ್ಲ, ಕಲುಷಿತ ಆಚರಣೆ, ನಡೆ, ನುಡಿ, ಗುಣ, ಸ್ವಭಾವದ ಒಂದು ಪ್ರತಿರೂಪ ಕಾರ್ಯಗಳಲ್ಲಿ ಆ ಮನುಷ್ಯನನ್ನ ಶತ್ರುವನ್ನಾಗಿ ನೋಡ್ತಕ್ಕಂಥದ್ದಿರುತ್ತೆ. ಆದ್ರೆ ಮನುಷ್ಯ ಆತ್ಮದ ಒಂದು ಸ್ಥಿತಿಗತಿಯ ಆಧಾರದ ಮೇಲೆ ಒಂದು ಜೀವಿತ ಸ್ವರೂಪವನ್ನು ಹೊಂದಿರತಕ್ಕಂಥ ಒಂದು ವಸ್ತು ಅಂತ ಹೇಳ್ಬೋದು. ಹಾಗಿದ ಮೇಲೆ ಶತ್ರುಗಳ ವಿಧಗಳಾದ್ರೂ ಕೂಡ ಯಾವುವು? ಈಗ ಎಷ್ಟೆಷ್ಟು ಜನ ಇದ್ದಾರೆ ಅಂತಹ ಸಂದರ್ಭದಲ್ಲಿ ನಾನು ಮೊದಲೇ ಹೇಳಿದಂತೆ ವ್ಯಾಖ್ಯಾನವನ್ನ ಮಾಡಿದ್ರೆ ಯಾವುದೇ ರೀತಿಯಾದಂತಹ ಮರು ಮಾತನಾಡದೆ ತೋರಿಸ್ತಕ್ಕಂಥದ್ದು ಮನುಷ್ಯ ವರ್ಗ, ಆದ್ರೆ ಅದೇ ಸತ್ಯ ಅಲ್ಲ. ಹಾಗಾದ್ರೆ ಎಷ್ಟು ರೀತಿಯ ಶತ್ರುಗಳಿದ್ದಾರೆ? ಯಾವೊಬ್ಬ ಮನುಷ್ಯ ತನ್ನ ಮೇಲೆ ತಾನು ನಂಬಿಕೆಯನ್ನ ಪೂರ್ಣವಾಗಿ ಇಡುವುದಿಲ್ಲ, ಆ ಮನುಷ್ಯ ಆ ಮನುಷ್ಯನಿಗೆ ಸ್ವಯಂ ಶತ್ರು ಒಂದು. ಎರಡನೇದಾಗಿ ಶತ್ರು ಮನುಷ್ಯಗಳು ಇರ್ತಾರೆ ಕರ್ಮಾನುಸಾರ ಅಥವಾ ಬೇರೆ ಒಂದು ಆಗಾಮಿ ಕರ್ಮಗಳ ಅನುಸಾರ. ಮೂರನೇದಾಗಿ ಶತ್ರುಗಳು ಯಾರಿರ್ತಾರೆ? ಶತ್ರುಗಳು ವಿಷಯಗಳಿರ್ತಾವೆ. ಒಂದು ತನ್ನ ಮೇಲಿನ ಅಪನಂಬಿಕೆ ಮೊದಲ ಶತ್ರು, ಎರಡನೇ ಶತ್ರು ಮನುಷ್ಯ ವರ್ಗ, ಮೂರನೇ ಶತ್ರು ಯಾವ ವಿಷಯಗಳು ಮನುಷ್ಯನನ್ನ ಕೊಲ್ಲುತ್ತವೆ. ಆ ಕೊಲ್ತಾವ ವಿಷಯಗಳು 100%. ಯಾವಾಗ ಯಾವ ವಿಷಯಗಳ ಆಧಾರದ ಮೇಲೆ ಮನುಷ್ಯ ಸಾಗಿ ದೇಹವನ್ನ ನಾಶಗೊಳಿಸಿಕೊಳ್ಳುತ್ತಾನೆ, ಬುದ್ಧಿಯನ್ನ ನಾಶಗೊಳಿಸುತ್ತಾನೆ, ವಿವೇಕವನ್ನ ನಾಶಗೊಳಿಸುತ್ತಾನೆ, ಆಚರಣೆಯನ್ನ ನಾಶಗೊಳಿಸುತ್ತಾನೆ, ಸಂಸಾರ, ಸಮಾಜ ಇತ್ಯಾದಿಯನ್ನ ನಾಶಗೊಳಿಸುವುದಕ್ಕೆ ಮೂಲ ಕಾರಣವೇ ವಿಷಯಗಳು. ಸದಾಚಾರ ವಿಷಯಗಳನ್ನ ಬಿಟ್ಟು ಬೇರೆ ಬೇರೆ ರೀತಿಯಾದಂತಹ ಸಂದರ್ಭಕ್ಕನುಗುಣವಾಗಿ ಆ ಮನುಷ್ಯನಿಗೆ ಒದಗ್ತಕ್ಕಂಥ ವಿಷಯಗಳೇನಿದೆ ಅದು ದೊಡ್ಡ ಮಹಾಶತ್ರು.
ಈ ಸಂಕಲ್ಪಗಳು, ವಿಷಯಗಳು ಎಂಬತಕ್ಕಂಥದ್ದು ಮಹಾಶತ್ರು. ಕಾರಣ, ಆ ವಿಷಯಗಳ ಆಧಾರದ ಮೇಲೆ ಸರಿ ತಪ್ಪು ಗೊತ್ತಿಲ್ಲ, ವಿವೇಕದಿಂದ ಕಾರ್ಯ ಮಾಡಲಿಕ್ಕೆ ಜ್ಞಾನ ಇಲ್ಲ, ಶಕ್ತಿ ಸಾಮರ್ಥ್ಯ ಬಲ ಎಂಬತಕ್ಕಂಥದ್ದು ಉತ್ತಮತೆಗೆ ಸಹಕಾರವನ್ನ ಕೊಡ್ತಾ ಇಲ್ಲ. ಹಾಗಿದ್ದಾಗ ವಿಷಯಗಳೆಂಬತಕ್ಕಂಥದ್ದೇನಿದೆ ಅದು ಗೊತ್ತು ಗೊತ್ತಿಲ್ಲದೆ ಗೊತ್ತು ಬರ್ತಾವೆ. ನನ್ಗೆ ವಿಷಯಗಳು ಬರ್ತಾ ಇದೆ, ಗೊತ್ತಾಗ್ತಾ ಇದೆ, ವಿಷಯಗಳು ಬರ್ತಾ ಇದಾವೆ, ಆದ್ರ ಹಿಂದಿನ ಅರ್ಥ ಗೊತ್ತಿಲ್ಲ, ಗೊತ್ತಿಲ್ಲದೆ ಕೂಡ ಬರ್ತಾ ಇದ್ದ. ಅಂದ್ರೆ ಗೋಚರ ಅಗೋಚರ ಶತ್ರುಗಳಲ್ಲಿ ಮೊದಲನೇ ಸ್ಥಾನ ಶಬ್ದಾವಳಿಗಳು. ಶಬ್ದಾವಳಿಗಳಿಗೂ ಮುಂಚಿತವಾಗಿ ಬರ್ತಕ್ಕಂತಹ ಆಲೋಚನೆಗಳು ಮತ್ತು ವಿಷಯಗಳು. ಈ ಒಂದು ವಿಷಯಗಳು, ಆಲೋಚನೆಗಳು ಅದು ಪ್ರಕೃತಿಯ ಮೂಲಕ ಆಗಿರ್ಬೋದು, ಆತ್ಮಗಳ ಮೂಲಕ ಆಗಿರ್ಬೋದು, ಮನುಷ್ಯ ಚಾಡಿ ಹೇಳ್ತಕ್ಕಂಥದ್ರ ಮೂಲಕ ಆಗಿರ್ಬೋದು, ಪುಸ್ತಕಗಳ ಮೂಲಕ ಆಗಿರ್ಬೋದು, ವಿದ್ಯುನ್ಮಾನಗಳಲ್ಲಿ ದೊರೆತಕ್ಕಂಥ ವಿಷಯಗಳಾಗಿರ್ಬೋದು. ಮಕ್ಕಳು ನೋಡ್ತಾರೆ, ಪ್ರೀತಿ ಪ್ರೇಮ ನೋಡ್ತಾರೆ, ಹಾಳು ಬಿದ್ದು ಹೋಗ್ತಾರೆ. ರಾಜಕೀಯ ವಿಷಯಗಳು ನಾನು ಹೀಗಾಗಿ ಹೋಗ್ಬೇಕಂತ ಹೋಗ್ತಾರೆ, ರೌಡಿಸಮ್ ನೋಡ್ತಾರೆ, ಆಗಾಗ ಹೋಗ್ತಾರೆ, ಹಾಳಾಗಿ ಹೋಗ್ತಾರೆ. ಯಾರ್ದಾದ್ರೂ ಚಾಡಿ ಮಾತು ಕೇಳ್ತಾರೆ, ಸಂಸಾರಗಳನ್ನ ಹಾಳು ಮಾಡ್ತಾರೆ. ಯಾವ್ದಾದ್ರೂ ತಪ್ಪು ವಿಷಯಗಳನ್ನ ಗ್ರಹಿಸ್ತಾರೆ, ಅದರ ಆಧಾರದ ಮೇಲೆ ನಿರ್ಣಯವನ್ನ ಮಾಡ್ಕೊಂಡು ನಷ್ಟವಾಗ್ತಾರೆ. ಯಾವುದೋ ಆತ್ಮಗಳಿಂದ ಸಂಕಲ್ಪಗಳು ಬರ್ತಾವ, ಆ ಸಂಕಲ್ಪದ ಕಾರಣದಿಂದ ಮನುಷ್ಯ ಸ್ವಯಂ ಹಾಳಾಗ್ತಕ್ಕಂಥದ್ದು ಅಥವಾ ಬೇರೆ ರೀತಿಯಾಗಿ ಇನ್ನಿತರರನ್ನ ಹಾಳಾಗ್ತಕ್ಕಂಥದ್ದು ಮಾಡ್ತಾನೆ. ಅಂದ್ರೆ ವಿಧಾನ ಯಾವುದಾಯ್ತು? ಯಾವುದೇ ಮೂಲದಲ್ಲಿ ಬಂದಂತಹ ವಿಷಯಗಳು ಹಾನಿಕಾರಕವಾಗಿದ್ದರೆ ಅದಕ್ಕಿಂತ ದೊಡ್ಡ ಶತ್ರು ಯಾರೂ ಇಲ್ಲ. ಒಬ್ಬ ಮನುಷ್ಯನನ್ನ ಖಡ್ಗ ತಗೊಂಡು ಹೊಡಿಬೇಕಾಗಿಲ್ಲ, ಚಾಕ್ ತಗೊಂಡು ತಿವಿಬೇಕಾಗಿಲ್ಲ, ವಿಷ ಕುಡಿಸ್ಬೇಕಾಗಿಲ್ಲ, ಬಂದೂಕ್ನಿಂದ ಹೊಡಿಬೇಕಾಗಿಲ್ಲ, ಅಥವಾ ದೂಕಿ ತಳ್ಳಿ ಇನ್ಯಾವ್ದು ಸಾವಿಗೆ ಕಾರಣ ಆಗ್ತಕ್ಕಂಥ ಯಾವ್ಯಾವ ವಿಧಾನಗಳಿದೆ ಆ ಥರ ಯಾವ ರೀತಿಯಲ್ಲೂ ಕೂಡ ಮನುಷ್ಯನನ್ನ ಸಾಯಿಸ್ಬೇಕಾಗಿಲ್ಲ. ಕೇವಲ ವಿಷಯಗಳು, ಆ ಸಮಸ್ಯೆ ಉಂಟಾಗ್ತಾ ಇದ್ದಾವೆಲ್ಲೋ ಗೊತ್ತಿಲ್ಲ, ವಿಷಯಗಳು ಒಬ್ಬ ಮನುಷ್ಯನನ್ನ ಜೀವನವನ್ನು ಕೂಡ ಕೊಲ್ಲುತ್ತವೆ. ಸಂಕಲ್ಪಗಳು ಎಂಬತಕ್ಕಂಥದ್ದು ಮನುಷ್ಯನಿಗೆ ಅಗಾಧವಾದಂತಹ ದೊಡ್ಡ ಶತ್ರು. ಅದರ ನಂತರದಲ್ಲಿ ಇನ್ಯಾವ್ಯಾವ ಶತ್ರುಗಳು ಬರ್ತಾವೆ? ದುಃಖ ಎಂಬತಕ್ಕಂಥದ್ದು ಶತ್ರು. ಬರುವಾಗ ಬರಿಗೈ, ಹೋಗುವಾಗಲೂ ಬರಿಗೈ. ಬರುವಾಗಲೂ ಬರಿಗೈ, ಹೋಗುವಾಗಲೂ ಬರಿಗೈ. ತರುವಾಗಲೂ ದೇಹ ನಿನ್ನದಲ್ಲ, ಹೋಗುವಾಗಲೂ ದೇಹವೂ ನಿನ್ನದಲ್ಲ. ಖಾಲಿ ಕೈಯಲ್ಲಿ ಬಂದೆ ಆದ್ರೂ ಕೂಡ ದುಃಖ. ದೇಹವನ್ನು ಹೊಂದಿದ್ದೀಯ, ಜೀವನ ಬದುಕಲಿಕ್ಕಿದೆ, ಆದ್ರೂ ಯಾವ್ದಾದ್ರು ಒಂದು ವಿಷಯ ಸಿಗ್ಲಿ ಅಂದ್ರೆ ಆ ಹ್ಞೂ ಅಂತ ಅಳ್ತಕ್ಕಂಥದ್ದು ದುಃಖ. ದುಃಖವೂ ಕೂಡ ಮನುಷ್ಯನ ದೊಡ್ಡ ಶತ್ರು. ಯಾಕೆಂದ್ರೆ ಅವಿವೇಕ ಎಂಬತಕ್ಕಂಥದ್ದಕ್ಕೆ ಸಹಾಯಕವನ್ನ ಮಾಡ್ತಕ್ಕಂಥದ್ದೇ ಈ ದುಃಖ.
ವಿವೇಕದಲ್ಲಿ ಯಾರು ಕೂಡ ಅಳಲಾರರು. ಅವಿವೇಕದಲ್ಲಿ ಅಳ್ತಕ್ಕಂಥದ್ದು, ದುಃಖವನ್ನ ಪಡ್ತಕ್ಕಂಥದ್ದು, ಸಂಕಟ ಪಡ್ತಕ್ಕಂಥದ್ದು, ವೇದನೆ ಪಡ್ತಕ್ಕಂಥದ್ದು, ನರಳ್ತಕ್ಕಂಥದ್ದು, ಇದೆಲ್ಲ ಮನುಷ್ಯನ ಜೀವಾತ್ಮಕ್ಕಿರ್ತಕ್ಕಂಥ ದೇಹವನ್ನ ಹೊಂದಿದಾಗಿ ಚಲಿಸುವಾಗ ಇರ್ತಕ್ಕಂತಹ ದೊಡ್ಡ ಶತ್ರುಗಳು. Where there is a will, there is a way. ಮನಸ್ಸಿದ್ದರೆ ಮಾರ್ಗ. ಹಾಗಿದ್ದ ಮೇಲೆ ಪ್ರತಿ ಕ್ಷಣದಲ್ಲೂ ಕೂಡ ಒಬ್ಬ ಮನುಷ್ಯ ಸಕಾರಾತ್ಮಕತೆಯನ್ನು ಪಡಿಬಹುದು ಎಂಬತಕ್ಕಂಥದ್ದಿದ್ದಾಗ ದುಃಖವನ್ನು ಪಡಲಿಕ್ಕೆ ಕಾರಣವಾದರೂ ಏನು? ದುಃಖ ಶತ್ರುವಲ್ಲವೇ? ದುಃಖ ಮಿದುಳಿನ ನರಮಂಡಲವನ್ನ ಕುಗ್ಗಿಸುತ್ತೆ, ದೇಹಮಂಡಲದಲ್ಲಿ ಇರ್ತಕ್ಕಂತಹ ಸೆಲ್ಗಳನ್ನ, ಶಕ್ತಿಯನ್ನ, ಬಲವನ್ನ, ಜ್ಞಾನವನ್ನ ಕುಗ್ಗಿಸುತ್ತವೆ. ಅವು ಹಿಗ್ಗಬೇಕು ಅಥವಾ ಅವು ಜಾಗೃತ ಆಗ್ಬೇಕು, ಅವು ಶಕ್ತಿಯನ್ನ ಪಡಿಬೇಕಂದ್ರೆ ಮನುಷ್ಯನಿಗೆ ಸಮಾಧಾನ. ಆ ತಣ್ಣೀರ್ ಕೊಡಿ, ತಣ್ಣೀರ್ ಕೊಡಿ, ಅಳ್ತಾ ಇದ್ದಾನೆ, ದುಃಖ ಇದೆ, ಯಾವ್ದೋ ಕಾರಣಕ್ಕೆ ಅಳ್ತಾ ಇದ್ದಾನೆ. ಖುಷಿನಲ್ಲಿ ಅಳ್ತಕ್ಕಂಥದ್ದು ಬೇರೆ, ದುಃಖದಲ್ಲಿ ಅಳ್ತಕ್ಕಂಥದ್ದು ಬೇರೆ. ನೀರ್ ಕೊಡಿ, ಸಮಾಧಾನ ಕೂತ್ಕೊಳ್ಳಿ ಅಂದ್ರೆ ಸಮಯ ಹೋಯ್ತು, ಸಮಾಧಾನ ಏನೋ ಆಗ್ತಾನೆ ಮನುಷ್ಯ. ಒಬ್ಬ ಮನುಷ್ಯ ಸತ್ತೋದ್ರೂ ದುಃಖ ಪಡ್ತಕ್ಕಂಥದ್ದು ಒಂದು ಮನಸ್ಸಿನ ಸ್ಥಿತಿ, ಅದನ್ನು ಒಪ್ಕೊಳ್ಳೋಣ. ಯಾರಿಗಾದ್ರೂ ಒಂದು ಭಾವ ಇರ್ತಾವೆ ಏನೋ ಒಂದು, ಅದು ಮನುಷ್ಯತ್ವ ಇಲ್ಲ ಅಂತ ಆಗ್ಬಿಡುತ್ತೆ. ಆ ಥರ ಇಲ್ಲ ಅಂದ್ರೆ ಯಾವುದು ಕಾರಣ ಇಲ್ಲದೆ ದುಃಖವನ್ನು ಪಡ್ತಕ್ಕಂಥದ್ದಕ್ಕೆ ಸಮಾಧಾನ ಪಡಿಸ್ಲಿಕ್ಕೂ ಸಮಯ ಬೇಕು. ಬೇರೆಯವ್ರ ಸಮಯ ಹಾಳು, ಆ ಮನುಷ್ಯನ ಸ್ವಯಂ ಸಮಯ ಹಾಳು, ದೇಹದಲ್ಲಿ ನಿಮ್ಮ ಮನಸ್ಥಿತಿ ಹಾಳು. ದುಃಖ ಪಡ್ತಾ ಇದ್ದಾನೆ ಅಂದ್ರೆ ದುಃಖ ಒಂದ್ ರೀತಿಯಾಗಿ ರೋಗ. ಒಬ್ಬ ಮನುಷ್ಯ ನಗಾಡ್ತಾ ಇರ್ತಾನೆ ಅಂತಂದ್ರೆ ಇನ್ನು ಹಲವರು ನೋಡಿ ಅವ್ರ ಗುರುತು ಪರಿಚಯ ಇರೋದು. ಒಂದು ಫಿಲಮ್ ಅಲ್ಲಿ ತೆರೆ ಮೇಲೆ ಒಬ್ಬ ಹೀರೋ ಹೀರೋಯಿನ್ನು ಅಥವಾ ಬೇರೆ ಯಾರಾದ್ರೂ ಒಂದು ಹಾಸ್ಯವನ್ನ ಮಾಡ್ಕೊಂಡು ನಗಾಡ್ತಾ ಇರ್ತಾನೆ, ಇವ್ರು ಕೂತಿದ್ದಾರೆ ನಗಾಡ್ತಾರೆ, ಇವ್ರಿಗೇನು ವಿಷಯನೇ ಗೊತ್ತಿಲ್ಲ. ಅವ್ರು ಮಾತನಾಡ್ತಕ್ಕಂಥದ್ದು ವೇವ್ಸ್ಗಳ ರೂಪದಲ್ಲಿ ತಳ್ತ ಮಿದುಳಿನ ಮೇಲೆ ಪ್ರಭಾವವನ್ನ ಬೀರಿ ಇವರು ಕೂಡ ನಗುವಂತೆ ಮಾಡುತ್ತೆ. ಅಂದ್ರೆ ದುಃಖ ಒಂದ್ ರೀತಿಯಾಗಿ ಅನುವಂಶೀಯವಾಗಿ ಬಂದಿರತಕ್ಕಂಥ ರೋಗದಂತೆ, ಅಂಟು ರೋಗದಂತೆ. ಒಂದು ಸಾರಿ ದುಃಖ ಬಂದ್ರೆ ಆ ಮನುಷ್ಯನಿಗೆ ಪದೇ ಪದೇ ಬರ್ತಾ ಇರ್ತಾನೆ, ಇವನು ಅಳ್ತಾನೆ ಇರ್ತಾನೆ, ಅವಳು ಇವಳು ಅಳ್ತಾನೆ ಇರ್ತಾಳೆ. ಅದನ್ನೇ ಹೇಳ್ತಾರೆ, ಅಳೋ ಹೆಂಗ್ಸರ್ ನಂಬೇಡ, ನಗೋ ಗಂಡ್ಸರ್ ನಂಬೇಡ ಅಂತ ಗಾದೆ ಮಾಡಿದ್ದಾರೆ ನಮ್ಮ ಹಿರಿಯವರು. ಸುಮ್ ಸುಮ್ನೆ ಮಾಡಿಲ್ಲ. ಅಂದ್ರೆ ದುಃಖ ಮರುಕಳಿಸಿ ಮರುಕಳಿಸಿ ಒಬ್ಬ ಮನುಷ್ಯನಿಗೆ ಬರುತ್ತೆ ಅಂದ್ರೆ ಅದು ಕೂಡ ಒಂದು ದೊಡ್ಡ ಶತ್ರು, ಕಾರಣವಿಲ್ಲದೆ ಅಲ್ವಾ. ಈ ರೀತಿಯಾದಂತಹ ಯಾವ್ಯಾವ ವಿಷಯಗಳನ್ನು ತಗೋಬೋದು? ಅಸತ್ಯ, ಅಧರ್ಮ, ಅನ್ಯಾಯ, ಕುನೀತಿ, ಕೊಲೆ, ಸುಲಿಗೆ, ಅತ್ಯಾಚಾರ, ಭ್ರಷ್ಟಾಚಾರ, ಮೋಸ, ವಂಚನೆ, ಕಳ್ಳತನ, ದೇಹಕ್ಕೆ ಹಾನಿ ಮಾಡುವುದು, ಸಮಾಜಕ್ಕೆ ಹಾನಿ ಮಾಡುವುದು, ಪ್ರಕೃತಿಗೆ ಹಾನಿ ಮಾಡುವುದು, ದೈವಿಕ ಆಚರಣೆಗೆ ಹಾನಿ ಮಾಡುವುದು, ಇದೆಲ್ಲವೂ ಕೂಡ ದೊಡ್ಡ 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 ಶತ್ರು. ಹಾಗಿದ ಮೇಲೆ ಮನುಷ್ಯನಿಗೆ ಮನುಷ್ಯ ಮಾತ್ರ ಶತ್ರುವೇ? ಖಂಡಿತ ಅಲ್ಲ. ಹಲವಾರು ಶತ್ರುಗಳಲ್ಲಿ ಒಂದು ಶತ್ರು ಅಷ್ಟೇ ಅದು. ಅದನ್ನು ಬಿಟ್ಟರೆ ಬೇರೆಯ ರೀತಿಯಾಗಿ ಎಷ್ಟೆಷ್ಟು ಮಟ್ಟಿಗೆ ಶತ್ರು ಇದೆ. ತನ್ನ ಬಗ್ಗೆ ತಾನು ನಂಬಿಕೆ ಇಲ್ಲದೆ ಕಾರ್ಯವನ್ನ ಮಾಡದೇ ಇರ್ತಕ್ಕಂಥದ್ದು ಕೂಡ ಶತ್ರುವಿನತನ. ಸತ್ಯವನ್ನ ಸುಳ್ಳೆಂದು ನಂಬತಕ್ಕಂಥದ್ದು, ಸುಳ್ಳನ್ನ ಸತ್ಯವೆಂದು ನಂಬತಕ್ಕಂಥದ್ದು, ತನ್ನ ಜೊತೆ ಜೊತೆಗೆ ಅನ್ಯರನ್ನು ಕೂಡ ಹಾಳು ಮಾಡ್ತಕ್ಕಂಥದ್ದು ಒಂದು ಶತ್ರುತ್ವವೇ ಸರಿ.
ಸಮಾಜದಲ್ಲಿ ಅಶಾಂತಿಯನ್ನ, ಅಧರ್ಮವನ್ನ, ಅನೀತಿಯನ್ನ, ಕುನೀತಿಯನ್ನ ಹರಡ್ತಕ್ಕಂಥದ್ದು ಕೂಡ ಆ ಒಂದು ಜೀವಕ್ಕಿಂತ ದೊಡ್ಡ ಶತ್ರು ಮತ್ತೊಂದಾವುದು ಇಲ್ಲ. ನೇರವಾಗಿ ಹೋಗಿ ಕಚ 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 ಯಾರನ್ನು ಕಟ್ ಮಾಡ್ಬೇಕಾಗಿಲ್ಲ ಒಬ್ಬರನ್ನು ಸಾಯಿಸೋದಕ್ಕೆ. ವಿಷಯಗಳನ್ನ ಹರಡುವುದ್ರ ಮೂಲಕವೂ ಕೂಡ ಮನುಷ್ಯನನ್ನ ಧ್ವಂಸ ಮಾಡಬಹುದು. ವಿಷಯಗಳ ಸಂದೇಶವನ್ನು ಗಳಿಸೋದ್ರ ಮೂಲಕನೂ ಕೂಡ ಒಂದು ಜೀವನವನ್ನ, ಜೀವವನ್ನ, ಒಂದು ಕುಟುಂಬವನ್ನ, ಏಳಿಗೆಯನ್ನ, ಮರ್ಯಾದೆಯನ್ನು ಕೂಡ ಸರ್ವನಾಶ ಮಾಡಬಹುದು. ಇದಕ್ಕಿಂತ ದೊಡ್ಡ ಶತ್ರು ಎದುರಿಗೆ ಬಂದು ಹೊಡೆದಾಡ್ತಕ್ಕಂಥವನ್ನೇ ಲೇಸು. ಹೊಡೆದಾಡಿ ಜಯಿಸ್ತಕ್ಕಂಥವ್ರು ಜಯಿಸ್ತಾರೆ, ಸೋಲ್ತಕ್ಕಂಥವ್ರಾದ್ರೂ ಸೋಲ್ತಾರೆ. ಪರಿಣಾಮ ಆದ್ರೂ ನೇರವಾಗಿ ಕಾಣುತ್ತೆ. ಇಲ್ಲಿ ಶತ್ರುಗಳ ರೂಪದಲ್ಲಿ ಕೇವಲ ಮನುಷ್ಯನನ್ನ ನಾವು ತಗೊಳ್ಳಿಕ್ಕಾಗೋದಿಲ್ಲ, ಪ್ರಾಣಿಗಳು ಕೂಡ ಸಾಯಿಸ್ತಾವೆ ಆ ಮನುಷ್ಯನನ್ನ. ಈ ರೀತಿಯಾಗಿ ಎಷ್ಟೆಷ್ಟು ಸಾವಿಗೆ ವಿಭಾಗಗಳಿದ್ದಾವೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಎಷ್ಟೆಷ್ಟು ವಿಧಾನದಿಂದ ಜೀವಕ್ಕೆ ಹಾನಿ, 100 ವರ್ಷ ಬದುಕಿರ್ತಾರೆ, ಅವ್ರಿಗಿಂತ ಪುಣ್ಯವಂತರು ಯಾರಿದ್ದಾರೆ ಲೋಕದಲ್ಲಿ? 100 ವರ್ಷ 110 ವರ್ಷ ಬದುಕಿರ್ತಾರೆ, ದೇಹವನ್ನ ರಕ್ಷಣೆ ಮಾಡ್ಕೊಂಡ್ರು, ಆರೋಗ್ಯ ಕಾಪಾಡ್ಕೊಂಡ್ರು, ಬುದ್ಧಿ ಇಟ್ಕೊಂಡ್ರು, ಈ ಭೂಮಿ ಮೇಲೆ ಬದುಕುವಂತ ಯೋಗ ಇಟ್ಕೊಂಡ್ರು, ಎಷ್ಟೊಂದು ಸಮಸ್ಯೆಗಳ ಮಧ್ಯೆ ಗೆದ್ರು ಅಂದ್ರೆ ಅವ್ರಿಗಿಂತ ಬುದ್ಧಿವಂತರು, ಮಹಾ ನಾಯಕರಲ್ಲಿ ನಾಯಕರು, ಅವ್ರಿಗಿಂತ ಬುದ್ಧಿವಂತರು ಮತ್ತೆ ಯಾರಿದ್ದಾರೆ? ಎಷ್ಟೆಷ್ಟು ರೀತಿಯಾದಂಥ ಶತ್ರುಗಳು ಕೂಡ ಇದ್ದಾರಲ್ವಾ? ಯಾವ್ಯಾವ ವಿಭಾಗದ ಶತ್ರು? ಮಳೆ ಜೋರಾಗಿ ಬಂದ್ರು ಅದು ಕೂಡ ದೇಹಕ್ಕೆ ಶತ್ರು, ಬಿಸಿಲು ಜೋರಾಗಿ ಬಂದ್ರು ಅದು ಶತ್ರು, ಚಳಿಯೂ ಜೋರಾದ್ರೂ ಅದು ಶತ್ರು, ವಾತಾವರಣವೂ ಕೂಡ ಮನುಷ್ಯನಿಗೆ ಶತ್ರು, ವಿಷಯಗಳು ಶತ್ರು. ಎಷ್ಟೆಷ್ಟು ವಿಭಾಗದಲ್ಲಿ ಶತ್ರುಗಳಿದ್ದಾವೆ. ಹಾವು ಕಚ್ಚಿದ್ರೂ ಕೂಡ ಅದು ವಿಷಕಾರಿಯಾಗಿರುತ್ತೆ, ಜೀವಕ್ಕೆ ಹಾನಿ. ಅದು ರೀತಿಯಾಗಿ ಸರ್ಪ ಇತ್ಯಾದಿ ಕಚ್ಚತಕ್ಕಂಥದ್ದು ಎಂಥದ್ದೇ ಒಂದು ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು ಯಾವುದೇ ವಿಭಾಗದಲ್ಲಾಗಿರ್ಬೋದು, ಚೇಳು ಇತ್ಯಾದಿ ಎಂಥದ್ದಾಗಿರ್ಬೋದು ಅಲ್ವಾ? ಎಷ್ಟೆಷ್ಟು ರೀತಿಯಾಗಿ ಶತ್ರುಗಳಿದ್ದಾವೆ, ಅದನ್ನ ರಕ್ಷಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಸರ್ವವೂ ಶಿವಮಯಂ ಅಂದ್ರೆ ಜಗತ್ತಿನಲ್ಲಿ ತತ್ರ ಇತ್ರ ಪತ್ರ ಎಂಥದ್ದಾದ್ರೂ ಬೇಕಾದ್ರೆ ನೀವು ಪದವನ್ನ ನೀವು ಬಳಸಿ, ಇರ್ತಕ್ಕಂಥದ್ದು ಇಲ್ಲದೆ ಇರ್ತಕ್ಕಂಥದ್ದು, ಗೋಚರ ಅಗೋಚರ, ಉಪಸ್ಥಿತ ಅನುಪಸ್ಥಿತ, ಯಾವುದಿದೆ ಅದು ಕೂಡ ಭಗವಂತನೇ, ಯಾವುದಿಲ್ಲ ಅದು ಕೂಡ ಭಗವಂತನೇ. ಹಾಗಿದ್ದ ಮೇಲೆ ಭಗವಂತನ ಆಣತಿಯಂತೆ ನಡೆಯುತ್ತೆ ಅಂತ ಅಂದ ಮೇಲೆ ಭಗವಂತನಲ್ಲಿ ಯಾರು ಶರಣಾಗತರಾಗ್ತಾರೆ ಅವರಿಗೆ ಸರ್ವ ರೀತಿಯಲ್ಲೂ ಕೂಡ ರಕ್ಷಣೆ ಎಂಬತಕ್ಕಂಥದ್ದು ಲಭ್ಯ. ಶಿವನಿಚ್ಛೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಆಡ್ಲಿಕ್ಕೆ ಸಾಧ್ಯ ಇಲ್ಲ. ವಾಯುದೇವ, ಅಗ್ನಿದೇವ, ವರುಣದೇವ, ಇಂದ್ರದೇವ, ಯಮದೇವ ಪ್ರತಿಯೊಬ್ಬರೂ ಕೂಡ ದೈವಶಕ್ತಿಯ ಧರ್ಮದಲ್ಲಿ ನಡೀತಕ್ಕಂಥದ್ದು. ಹಾಗಾಗಿ ದೈವಶಕ್ತಿ ಆದೇಶದ ವಿರುದ್ಧವಾಗಿ ನಡಿಲಿಕ್ಕೆ ಆಗೋದಿಲ್ಲ, ನಡೆಯೋದಿಲ್ಲ. ಹೀಗಿದ ಮೇಲೆ ಎಷ್ಟು ರೀತಿಯಾದಂಥ ಶತ್ರುಗಳು ಕೂಡ ದಾಳಿಯನ್ನ ಯಾವಾಗ ಮಾಡ್ತಾರೆ ಅಂದ್ರೆ, ಒಂದು ಲೆಕ್ಕಾಚಾರ ಇಲ್ಲ, ಆ ದೇಹ ಹಾನಿಕಾರಕ ಇದ್ದಾಗ.
ಮತ್ತೊಂದು ಮುಂಬರ್ತಕ್ಕಂಥ ಕರ್ಮಗಳನ್ನ ರಚನೆ ಮಾಡ್ಕೊಳ್ಳಲು, ಆಗಾಮಿ ಕರ್ಮಗಳನ್ನ ರಚನೆ ಮಾಡ್ಕೊಳ್ಳಲು, ಭವಿಷ್ಯದ ಕರ್ಮಗಳನ್ನು ರಚನೆ ಮಾಡ್ಕೊಳ್ಳಲು ಮಾಡ್ತಕ್ಕಂಥ ಮನುಷ್ಯ ಮಾಡ್ತಕ್ಕಂಥ ಕಾರ್ಯ. ಹಾಗಾಗಿ ದೈವದಲ್ಲಿ ಶರಣಾದಂತಹ ಪಕ್ಷದಲ್ಲಿ ಯಾವ ರೀತಿಯಾದಂಥ ಶತ್ರುಗಳಿದ್ರು ನಾನು ಮೊದಲೇ ಹೇಳಿದಂತೆ 100 ವರ್ಷ ಏನು ಬದುಕಿರ್ತಾರೆ, ಎಲ್ಲೆಲ್ಲಿ ಎಷ್ಟೆಷ್ಟು ಜನ, ಅವ್ರನ್ನೆಲ್ಲ ಎಲ್ಲಾ ರೀತಿಯ ಶತ್ರುಗಳಿಂದ ರಕ್ಷಣೆ ಮಾಡ್ಕೊಂಡು ಬಂದಿದ್ದಾನೆ ಭಗವಂತ, ಅದಕ್ಕೆ ಬದುಕಿದ್ದಾರೆ ಅವರು. ಹಾಗೆ ಎಲ್ಲರೂ ಕೂಡ ಬದುಕಲಿಕ್ಕೆ ಸಾಧ್ಯ ಇದೆ. ವಿಷಯಗಳು ವಿಷಯುಕ್ತವಾದರೂ ಕೂಡ ಶತ್ರುವೇ, ವಾತಾವರಣವೂ ಅನಾನುಕೂಲವಾದರೂ ಕೂಡ ಶತ್ರುವೇ ದೇಹಕ್ಕೆ, ಜೀವಕ್ಕೆ, ಜೀವನಕ್ಕೆ. ಹಾಗೆ ಮನುಷ್ಯ ಸ್ವಯಂ ಆಲಾಸ್ಯ, ಪ್ರಮಾದ, ತನ್ನ ಮೇಲಿನ ನಂಬಿಕೆ ಇಲ್ಲದೆ ಇರ್ತಕ್ಕಂಥದ್ದು, ಕಾರ್ಯವನ್ನೇ ಮಾಡದೇ ಇರ್ತಕ್ಕಂಥದ್ದು, ನಿರುತ್ಸಾಹ, ಈ ರೀತಿಯಾದಂತಹ ಹಾನಿಕಾರಕ ಅಂಶಗಳೇನಿದ್ದಾವೆ, ದುಃಖ, ಸಂಕಟ, ವೇದನೆ, ಸುಳ್ಳು, ಮೋಸ, ವಂಚನೆ ಇತ್ಯಾದಿ ವಿಷಯಗಳ ಆಧಾರವಾಗಿ ಮನುಷ್ಯ ಬದುಕ್ತಕ್ಕಂಥದ್ದೇ ಮನುಷ್ಯನಿಗೆ ಸ್ವಯಂ ಶತ್ರು. ಇಂಥ ವಿಷಯಗಳೆಲ್ಲವನ್ನೂ ಕೂಡ ಬಿಟ್ಟು ಸಕಾರಾತ್ಮಕ ಆಚರಣೆಯನ್ನ ಮಾಡಿಕೊಳ್ಳುವ ಕಾರಣದಿಂದ ಪ್ರೊಟೆಕ್ಷನ್, ರಕ್ಷಣೆ ಸಿಗುತ್ತೆ, ಭಗವಂತನ ಅನುಗ್ರಹ ಲಭ್ಯವಾಗುತ್ತೆ. ಇಂಥ ಎಲ್ಲ ದೂಷಿತ ಕಣ್ಣಿಗೆ ಕಾಣುವ ಕಾಣದ ಶತ್ರುಗಳಿಂದನೂ ಕೂಡ ರಕ್ಷಣೆ ಸಿಕ್ಕಿ ಜೀವನ ಸಾರ್ಥಕವಾಗುತ್ತೆ, ಆತ್ಮ ಕಲ್ಯಾಣಕ್ಕೆ ದಾರಿಯಾಗತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ನಕಾರಾತ್ಮಕ ಸಮಸ್ಯೆ ಇರೋದ್ ಪಕ್ಷಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇರೋದ್ ಪಕ್ಷಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮಾರ್ಕೆಟ್ಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳಿಗೆ ಉಳಿದ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗ್ತದೆ. ಹಾಗೆ ಏನು ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗಸಾಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ನಿಮ್ಮ ಸಮಸ್ಯೆಗಳಿಗೆ ಅನುಕೂಲವಾಗಿ ಯಾವ ವಿಷಯಗಳನ್ನು ಪರಿಶೀಲನೆ ಮಾಡ್ಕೋಬೇಕು ಅದು ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.